ಅಲ್ಲಿ ಮೌಲ್ಯಗಳು ಇವೆ ಮತ್ತು ಆ ಊರಿನಲ್ಲಿ ಯಾವ ಯಾವ ವಿಶೇಷ ಕಾರ್ಯಕ್ರಮ ನಡೆಯುತ್ತೋ ಅದೆಲ್ಲವೂ ದೇವಸ್ಥಾನವನ್ನು ಕೇಂದ್ರವಾಗಿ ಇರಿಸಿಕೊಂಡು ನಡೆಯುವಂಥದ್ದು ಎಂಬುದು ಜನಜನಿತವಾಗಿತ್ತು. ಆದ್ದರಿಂದ ಒಂದು ದೇವಸ್ಥಾನ ನಮ್ಮ ಚಳ್ಳಕೆರೆ ನಗರದ ಘನತೆಯನ್ನು ಸೂಚಿಸುತ್ತೆ. ಒಂದು ದೇವಸ್ಥಾನ ನಮ್ಮ ನಗರದ ಹಿರಿಮೆಯನ್ನು, ನಮ್ಮ ನಗರದಲ್ಲಿ ಜೀವಂತವಾಗಿರುವ ಸಂಸ್ಕೃತಿಯ ಪ್ರತೀಕವಾಗಿ ಶೋಭಿಸುತ್ತದೆ. ಮಹಾಲಕ್ಷ್ಮಿ ದೇವಸ್ಥಾನ. ದೇವಸ್ಥಾನದಲ್ಲಿ ಪ್ರಾಚೀನ ಪದ್ಧತಿ ಪ್ರಕಾರ ಯಾವ ರೀತಿ ಅಂದ್ರೆ, ಮೂರು ಬಾಗಿಲುಗಳನ್ನು ದಾಟಿಕೊಂಡು ಒಳಕ್ಕೆ ಹೋದಾಗ ಗರ್ಭಗೃಹ, ಅಲ್ಲಿ ತಾಯಿಯ ಸನ್ನಿಧಾನ. ಮೂರು ಬಾಗಿಲುಗಳು ನಮ್ಮ ಶರೀರದ ಮೂರು ಶರೀರಗಳನ್ನು ಸೂಚಿಸುತ್ತೆ. ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ. ಮೂರು ಶರೀರಗಳನ್ನು ದಾಟಿ ಹೋದಾಗ ಒಳಗಡೆ ಭಗವಂತನ ಸನ್ನಿಧಾನ ನಮಗೆ ಸಿಗತ್ತೆ ಎಂಬುದನ್ನು ಸೂಚಿಸಲಿಕ್ಕೆ ಹಳೆಯ ಕ- ಕಾಲದಲ್ಲಿ ಪ್ರಾಚೀನ ಪದ್ಧತಿಯಲ್ಲಿ ಮೂರು ಬಾಗಿಲುಗಳ ಒಳಗಡೆ ತಾಯಿಯ ಸನ್ನಿಧಾನವನ್ನು ಕಲ್ಪಿಸಲಾಗ್ತಾ ಇತ್ತು.